ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel friends. ನೋಡ್ರಿ ಈಗ ಬಿಸಿಲೈತಿ, ಮಸ್ತಾಗಿ ಖಡಕ್ ಬಿಸಿಲೈತ್ರಿ. ಈ ಬಿಸಿಲ್ದೊಳಗೆ ಫ್ರಿಜ್ನಾಗ ಇಟ್ಟಿದ್ದೀನಿ ರೀ. ನಿನ್ನೆ ಯಜಮಾನ್ರು ಕಲ್ಲಂಗಡಿ ತೊಗೊಂಬಂದಿದ್ರ, ಬಟ್ ಇವಾಗ ಸೀಸನ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವು ಸ್ವಲ್ಪ ರುಚಿ ಅದಾವ ರೀ ಫ್ರೆಂಡ್ಸ್. ಮನ್ ತಂದಿದ್ದು ಅಷ್ಟೊಂದೇನು ರುಚಿ ಅನಿಸಿರಲಿಲ್ಲ, ಬಟ್ ಇವು ಕಲರು ಮಸ್ತ್ ಐತಿ ಮತ್ತು ಟೇಸ್ಟನ್ನು ಭಾರಿ ಐತಿ. ಈಗಿನ ಸ್ಕೂಲಿಂದ ಬಂದ ನೋಡ್ರಿ ಸ್ನೇಹನು. ಸೊ ನೀರು ಬಂದಿದ್ದು ರೀ, ನೀರು ತುಂಬಿನಿ, ಅದ್ರ ಮ್ಯಾಗ ಮುಚ್ಚಬೇಕಾ. ಯಾಕೆ ಬಿಟ್ಟಿನಂದ್ರೆ ಒಂದು ಸ್ವಲ್ಪ ತಣ್ಣಗೆ ಆತಾವ ಲಗುಟ್ ಅಂತೇಳಿ. ಸೊ ಹಾಗಾಗಿ ಮ್ಯಾಗ ಮುಚ್ತೀನಿ ರೀ. ಇದನ್ನೆಲ್ಲನೂ ಕೂಡ ತುಂಬಿದ್ದೀನಿ. ಇದೆಲ್ಲನೂ ಕೂಡ ಮಾಮೂಲಿ ಇದ್ದಿದ್ದ ನೋಡ್ರಿ, ಅಲ್ಲಿ ಸೋರ್ತದ ನೋಡ್ತಿರ್ಬೋದು ನೀವಿಲ್ಲಿ. ಅಲ್ಲಿ ಏನಾದರೂ ಇಡ್ರಿ ವೇಸ್ಟ್ ಆತ ನೀರಂತ ನೀವು ಒಂದೆರಡು ಸರಿ ಕಮೆಂಟು ಕೂಡ ಮಾಡಿದ್ರಿ. ಈಗ ಅಲ್ಲಿ ಇಡಕ್ಕೂ ಕೂಡ ಏನೋ ಅನುಕೂಲ ಇಲ್ರಿ. ಮತ್ತು ಅದು ಇಟ್ರು ಕೂಡ ಅದು ತುಂಬಿ ಮತ್ತೆ ನೀರು ಚಲ್ಲತ್ತಾವ. ಯಾಕಂದ್ರೆ ನೀರು 3-4 ತಾಸು ಇರ್ತಾವಲ್ಲ, ಹಂಗಾಗಿ ಒಂದು ಬಕೆಟ್ ಇಟ್ರೂ ಅದು ಉಪಯೋಗ ಆಗಂಗಿಲ್ಲ. ಸೊ ಹಂಗಾಗಿ ಮತ್ತು ಅದು ಎಲ್ಲ ಕಡೆ ನೀರಿನ ಕಲೆಕ್ಷನ್ ಐತಿ, ಬ್ಯಾರಲ್ಲು ತುಂಬಿರ್ತೀನಿ. ಹಂಗಾಗಿ ಮತ್ತು ಅದು ಬಕೆಟನ್ನು ತುಂಬಿಟ್ಕೊಳಕ್ಕೂ ಎಲ್ಲಿ ಮತ್ತು ಸುರುವಕ್ಕೂ ಏನೂ ಇಲ್ಲ. ಹಂಗಾಗಿ ಮತ್ತು ಅದನ್ನ ಏನು ಮಾಡೋಕ್ಕಾಗಲ್ಲ ರೀ, ಹುಡ್ಗದಂಕರ್ ತಪ್ಪದನೇ ಇಲ್ಲ. ಸೊ ಆಮೇಲೆ ಒತ್ತಟೆ ಮಾಡ್ಕೊಂಡ್ರಾತಂತೆ ಬಿಟ್ಟಿನಿ. ಇದೈತೆ ನೋಡ್ರಿ ಲೈಫ್ ನಮ್ಮದು, ಏನು ಮಾಡ್ತೀರಿ, <laughs> ಇದ್ದಿದ್ದ ತೋರಿಸ್ಬೇಕಾಗ್ತದ. ಎಲ್ಲಾರ್ದು ಸೃಷ್ಟಿ ಮಾಡ್ಕೊಂತ್ರಿ ಯಾರಿಗೂ ಬರಲ್ಲ. ಎಲ್ಲರ ಲೈಫ್ನು ಮತ್ತು ಹೆಂಗಿರುತ್ತೆ ನಮ್ಮದು ಹಂಗೆ ಐತೆ ನೋಡ್ರಿ. ಇವಾಗ ಪರವಾಗಿಲ್ಲ. ಸೊ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಬಿಸಿ ಐತಿ ಈಗ, ಬಾಯ್. ಹಾಂ, ಕಲ್ಲಂಗಡಿ ತಿನ್ನೋಣ ಬರ್ರಿ ಸ್ನೇಹಿತರೆ. ನೋಡ್ರಿ ಸದ್ಯಕ್ಕೆ ನಾನು ಬ್ಯಾಳೆ ಸಾಂಬಾರು ಮಾಡಿದ್ರೆ ಆಯ್ತು ಅಂತೇಳಿ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ, ಟೇಸ್ಟನ್ನು ಕೂಡ ಬರಲಿ ಅಂತೇಳಿ ನಾನೀಗ ನೋಡ್ರಿ ತೊಗರಿಬೇಳೆನ ತೊಳೆದೀನಿ. ಅದಕ್ಕೆ ಎಷ್ಟು ನೀರು ಬೇಕು ನೋಡ್ರಿ ಅದಷ್ಟು ಹಾಕೀನಿ. ಆಮೇಲೆ ಕರಿಬೇವು, ಒಂಚೂರು ಎಣ್ಣೆ, ಅರ್ಶಿನ ಪುಡಿ ಮತ್ತು ಟೊಮೆಟೊ, ಆಮೇಲೆ ಒಣ ಮೆಣಸಿನ್ಕಾಯಿ ನೋಡ್ರಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅವ ಮೊನ್ನೆ ಊರ್ಲಿಂದ ಬರಾಗ ಕೊಟ್ಟು ಕಳಿಸಿದ್ರು. ಸೊ ಅವನು ಕೂಡ ನಾನು ಈ ಥರ ಮುರಿದು ಡೈರೆಕ್ಟಾಗಿ ಹಾಕಿ ನೋಡ್ರಿ. ಹಾಗೇ ಈ ಕಡೆಗೆ ಸ್ನಾನಕ್ಕೂ ಕೂಡ ನೀರು ಇಟ್ಕೊಂಡೀನಿ. ಮತ್ತೇನೈತೆ ನೋಡ್ರಿ, ಈಗ ಜೀರಾ ರೈಸ್ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಒಗ್ಗರಣೆ ಹಾಕಿ, ಮತ್ತು ಹಂಗೆ ಅಕ್ಕಿ ತೊಳೆದು ಡೈರೆಕ್ಟಾಗಿ ಹಾಕಿನಿ. ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಹಂಗೆ ದಾಲ ಮತ್ತು ಜೀರಾ ರೈಸ್ ಆದಂಗೆ ಆಗ್ತದಂತೇಳಿ. ಸೊ ಬರ್ರಿ ಈಗ ಎಲ್ಲ ಕೆಲಸ ನಡ್ದವು. ಈ ವಿಡಿಯೋ ಹೆಂಗೆ ಹೋಗುತ್ತಾ ನೋಡೋಣ. ಬ್ಯಾಳಿ ಸಾರು ನೋಡ್ರಿ, ನಾನು ಆಗಲೇ ಕುದ್ಸತ್ನಾಗ ಏನೇನು ಹಾಕಿನ ಅಂತ ತೋರ್ಸಿನಲ್ಲ, ಅದಾದ್ಮ್ಯಾಗ ಸೊ ಮಸ್ತಾಗಿ ಒಂದು 2 ಸಿಟ್ಟಿ ಕುದಿಸ್ಕೊಂಡು ಬೆಳ್ಳುಳ್ಳಿ ಎಷ್ಟಕ್ಕೊಂದು ಹಾಕಿ, ಜೀರಿಗೆ, ಸಾಸ್ಮಿ, ಕರಿಬೇವು, ಕೊತ್ತಂಬರಿ ಹಾಕಿ, ಮಸಾಲೆ, ಖಾರ, ಅರ್ಶಿನ ಪುಡಿ, ಉಪ್ಪು ಹಾಕಿ, ಒಗ್ಗರಣೆ ಹಾಕಿ ಒಂದು ಉಗಿ ಕುದ್ಸೀನಿ ರೀ. ಸಾರು ಅಂಕರ್ ಮಸ್ತ್ ಅಂದ್ರೆ ಮಸ್ತ್ ವಾಸನೆ ಬರತೈತಿ.
ಏ ಅಲ್ಲಿ ಬಾಯಲ್ಲಿ ಕೊಡ್ತೀನಿ.
ನಾನೀಗ ರೊಟ್ಟಿ ಇದ್ದವು ರೀ, ನಿನ್ನೆ ಒಂದು 3 ರೊಟ್ಟಿ ಇದ್ದವು. ಇನ್ನೇ ಇವು ಮಾಡಿದ ಬಿಸಿ ಚಪಾತಿ ರೀ ಇವು. ಯಜಮಾನ್ರು ಚಪಾತಿ ಕರಿಬೇಳೆ ಕಲಸ್ಕೊಂಡಾರ, ಮತ್ತು ರೊಟ್ಟಿ ನನಗೆ ಕಟಕ್ ರೊಟ್ಟಿ ಮತ್ತು ಒಂದು ಸ್ವಲ್ಪ ಸಾರು ಕಲಸ್ಕೊಂಡೀನಿ ರೀ. ಹಾಗೆ ಮೊಸರು ತೊಗೊಂಬಂದಾರ ಅವರು. ಅನ್ನನ ಜೀರಾ ಅನ್ನ ಮಾಡೀನಿ, ಸ್ವಲ್ಪ ದಾಲ್ ಥರ ಆದಂಗೆ ಆಗೈತಂತೇಳಿ. ಈಕೆ ಅದು ಸಾರಿಂದ ಸ್ಮೆಲ್ ನೋಡಿ ಮೊದಲು ಅನ್ನ ಸಾರನ್ನ ಉಣ್ತೀನಿ ಅಂತೇಳಿ ತೊಗೊಂಡು ಅನ್ನ ಸಾರು ಹಾಕೊಂಡ.
ಟಮಾಟಿ ಸಾರು ಭಾಳ ಇಷ್ಟ ಆಗಿ ಹಾಕೊಂಡು.
ಟಮಾಟಿ ಸಾರಿದು
ಟಮಾಟಿ ಸಾರು ಅನ್ನಿಸ್ತದೆ ಹಾಕೊಂಡ್ಬಿಟ್ಟೆ.
टमाटीचं मला टमाटीचं लय आवडतं आमटी.
ಇದು ಹೆಂಗಾಗೈತಿ ಕರ್ಬೇಳೆ? ಮಸ್ತಾಗ್ಯದ. ಸೊ ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ ಅಂತ. ಊಟ ಅದೆಲ್ಲ ಮಾಡ್ದೆ ನೋಡ್ರಿ ಫ್ರೆಂಡ್ಸ. ಸೊ ಒಗ್ಯಾಣ ಒಗದು ಹಂಗೆ ಇಟ್ಟಿದ್ನೆ, ಇಷ್ಟೊತ್ತು ಒಗದಿಟ್ಟು ಒಣಕಿದ್ದಿಲ್ಲ ನೋಡ್ರಿ.
ಆಯ್ತಾ
ಅದಕ್ಕೆ ಒಣಕಿದ್ರ ಆತಂತೇಳಿ ಮತ್ತೆ ಈಗ ತೊಗೊಂಡು ಬಂದೆ. ಇಲ್ಲಿಗೆ ಭಾಳ ತನ ಇಟ್ರೆ ಮತ್ತೆ
ಯಾರು ಐಸ್ ಕ್ರೀಮ್ ಖಾತ
ಸ್ಮೆಲ್ ಬಂದಂಗೆ ಆಗ್ತಾವೆ, ಅದಕ್ಕಂತೇಳಿ.
थोडं थोडं खावा जा. ए थोडं थोडं दे रे पिल्ल्या.
ಈಗೇನು ಬ್ಯಾಸಿಗೆ ಅದ ನೋಡ್ರಿ, ಒಂದು ತಾಸನೇ ಮಸ್ತ್ ಒಣಗ್ತಾವ ಅರಿಬಿ. ಅಷ್ಟು ಜಳ, ಅಷ್ಟು ಬಿಸಿಲು. ಈ ವಿಡಿಯೋ ಇಷ್ಟ ಆಗೈತಪ್ಪ ಅಂದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಕೆಲಸ ಕಡಿಮೆನೇ ನೋಡ್ರಿ. ಎಲ್ಲ ಮಾಡಿನಪ್ಪ ಆರಾಮಂತಿಗೆ ಅನ್ಸೋದು ಸ್ವಲ್ಪ ಕಡಿಮೆನೇ. ನಾವ ಆರಾಮ್ ತೊಗೋಬೇಕು ಎಲ್ಲ ಕೆಲಸ ಆಗ್ಯದಪ್ಪ ಅಂತೇಳಿ. ಅದನ್ನ ಬಿಟ್ರೆ ಒಂದಿಲ್ಲ ಅಂದ್ರೆ ಒಂದಿಲ್ಲ ಒಂದು ಇದ್ದೇ ಇರ್ತದೆ ನೋಡ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಅರ್ಬಿ ದಾರದ ಮ್ಯಾಗ ಹಾಕ್ತೀನಿ ರೀ, ಸಣ್ಣ ಸಣ್ಣ ಅಲ್ಲಿ ಇದ್ರ ಮ್ಯಾಗ ಹಾಕ್ತೀನಿ. ಕೆಬ್ಬನ್ ಎತ್ತಿನ ಕೈತ್ಲ ಅದ್ರ ಮ್ಯಾಗ ಹಾಕ್ತೀನಿ. ಮುಂದಕ್ಕೆ ಗಾಳಿ ಬಿಡ್ತಲ್ಲ, ಸಣ್ಣ ಅರ್ಬಿ ಮ್ಯಾಗ ನಿಂದ್ರಲ್ಲ. ಕ್ಲಿಪ್ಪುನು ಒಂದು ಡಜನ್ ತಂದಿದ್ದೆ ನಾನು ನಡ್ಬಾರ್ಕ. ಅವು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ತೆಗೈತ್ನ್ಯಾಗ ಸ್ವಲ್ಪ ಸಾಧಾರಣ ಇದ್ದು ನೋಡ್ರಿ, ಎಲ್ಲ ಖರಾಬ್ ಆಗ್ಯಾವ. ಒಂದೆರಡು ಇದ್ದು ಮಕ್ಳು ಆಟ ಆಡಕ್ಕೆ ತೊಗೊಂಡಾರ, ಆ ಕಡೆನಾಗಲ್ಲ ಈ ಕಡೆನೇ ಆಗಲ್ಲ, ಅದಕ್ಕಂತೇಳಿ. ಇದು ನೋಡ್ರಿ, ಇದು ವೇಲ ತಂದು ಎರಡು ದಿನಕ್ಕನೇ ನೀರಾಗ ಹಾಕಿದ್ ನೋಡ್ರಿ, ಎಲ್ಲ ಕಲರ್ ಬಿಟ್ಟು ಒಂಥರ ಒಗದ್ರೂ ಒಗಿಲಾರ್ದಂಗೆ ಅನಿಸ್ತೈತಿ. ಇದು ಒಂಥರ ಮಡ್ಡ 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 ಐತಿ ಎಕ್ದಮ್. ಎಷ್ಟು ಸ್ವಚ್ಛ ಒಗದ್ರು ಫ್ರೆಶ್ ಅಂತ ಅನ್ಸೋದನೇ ಇಲ್ರಿ. ಇದು ಭಾಳ ಸರಿ ಬರ್ಲಿಲ್ರಿ ಇದು. ನೋಡಿ ನೋಡಿ ತೊಗೋಬೇಕು. ಈಗ ನಾನು ಬಕೆಟ್ನಾಗನೇ ಆ್ಯಕ್ಚುಲಿ ಹಿಂದೆ ಹಾಕ್ತಿದ್ನೆ, ಎಲ್ಲ ಒಗ್ಯಾಣ ಒಗೆದು ಮತ್ತು ಸ್ನಾನ ಮಾಡ್ಕೊಂಡೆಲ್ಲ ಹಂಗಾಗಿ ಬಕೆಟ್ ಖಾಲಿ ಮಾಡಿದ್ರಾಗ ಹಾಕಿದ್ನೆ ಬುಟ್ಟ್ಯಾಗ. ಒಂದೇ ಮ್ಯಾಗ ಒಂದು ಹಾಕ್ಬಿಡ್ತೀನಿ ರೀ ಇಲ್ಲೇ. ಈಗ ಅಲ್ಲಿ ದಿನ ನೀರು ನಿಂದ್ರಕತ್ತ ನೋಡ್ರಿ, ಅಲ್ಲಿ ದಾರ ಕಟ್ಟಿಲ್ಲ ನಾನು, ಅಲ್ಲಿ ಹಾಕಲಾಗಿನಿ ಈಗ ಅರ್ಬಿನ. ಯಾಕಂದ್ರೆ ತಳ ಬಿದ್ದು ಬಿಡ್ತಾವ, ಮತ್ತು ಡಬಲ್ ಹೊಲ್ಸಾಗುತ್ತೆ. ಮತ್ತು ಕಸ ಹುಡ್ಗತ್ನ್ಯಾಗ ಅದೆಲ್ಲ ಒಮ್ಮೊಮ್ಮೆ ಅರ್ಬಿ ಎಲ್ಲ ತಲೆಗೆ ಅದೆಲ್ಲ ಬಡಿತಾವು, ಮತ್ತು ಹುಡ್ಗಾಕ ಕೆಟ್ಟ ಆಡ್ತಾರದಂಗೆ ಆಗ್ಬಿಡುತ್ತೆ ನನಗಲ್ಲಿ. ಅದಕ್ಕಂತೇಳಿ ಇಲ್ಲೇ ಹಾಕಕತ್ತೀನಿ ರೀ ಇತ್ತೀಚೆಗೆ.
ಇವತ್ತು ಭಾಳ ಕಸ ನಿಂತಾವ್ರಿ ನೀರು. ನಾನೇ ಅದ್ರ ಕಡೆ ಇವತ್ತು ಲಕ್ಷ ಕೊಟ್ಟಿಲ್ಲ. ಮತ್ತು ಆಮೇಲೆ ಸಂಜೆ ಕಡೆ ಯಾವಾಗಾರು ಹುಡುಗಿದ್ರ ಆತಂತೇಳಿ ತೊಳ್ದೀನಿ ಎಲ್ಲಾನು ಮೆಳಗಿನ. ಈ ಕಡೆಗೆ ಹೋಗಿಲ್ರಿ, ಅಲ್ಲಿ ಪಾಟ್ನೆ ಹಾಕಕ್ಕೆ ಮಣ್ಣು ಹಾಕಿನಲ್ಲ. ಸೊ ಹಂಗಾಗಿ ಮತ್ತು ಆ ಕಡೆ ಎಲ್ಲ ರಾಡ್ ರೇಡ್ ಆಗುತ್ತಂತೆ ಆ ಕಡೆ ನೀರು ಬಿಟ್ಟಿಲ್ಲ. ಇಲ್ಲಿದೆಲ್ಲ ಅಷ್ಟು ಇದು ಮಾಡ್ಕೊಂಡು ಅದೇ ಆಗುತ್ತಂತ ಅನ್ಕೊಳಕ್ ಹೋಗ್ಬೇಡ್ರಿ. ಮತ್ತು ಏನು ಮಾಡ್ರಪ್ಪ ಫ್ರೆಂಡ್ಸ, ಇರೋದ್ರಾಗ ಎಕ್ಕರ್ಲಾಡೋದು. ಇವು ತಳಕ್ಕೆ ಹಾಕಿದ್ದೀನಿ ರೀ, ಇವು ಪರ್ಚಿ ಒರ್ಸಕ್ಕೆ ಯೂಸ್ ಮಾಡಕತ್ತೀನಿ ಈಗ. ಪರ್ಸಿ ಒರ್ಸೋದು ಕಟ್ಗೆ ತಂದಿಲ್ರಿ ನಾನು ಅವನ್ನ. ಮತ್ತು ಹೊಸ ಮನೆಗೆ ಹೋದಾಗ ತಂದ್ರಾತಂತೇಳಿ ತೊಗೊಂಬಂದಿಲ್ರಿ ನಾನು, ಅಲ್ಲೇ ತೊಗೊಂಬರ್ತೀನಿ. ಈಗ ಇದ್ದಿದ್ರಾಗನೇ ಹೋದ್ರಾತಂತೇಳಿ ಭಾಳ ಅವಶ್ಯಕತೆ ಇದ್ದಿದ್ದು ಅಷ್ಟೇ ತೊಗೊತೀನಿ, ಇರ್ಲಿಕ್ಕಿಲ್ಲ.
ಮಮ್ಮಿ, ನಾ ಜಳಕ ಮಾಡ್ತೀನಿ.
ಏನ
ನಾ ಜಳಕ ಮಾಡ್ತೀನಿ.
ಜಳಕ ನೀನು ಒಳೆ ಮಳೆ ಮಾಡಕ್ಕೇನ ಅದೇನ್ ಇದಾನ ಊಟನ?
ನಮಗ್ ಬಾಳ ನಮಗ ಬಾಳ ಗರ್ಮಿ ಆಗಾಕತೈತಿ.
ಭಾಳ ಗರ್ಮಿ ಆಗಕತ್ತದತ್ರಿ, ಮತ್ತೆ ಜಳಕ ಮಾಡ್ತಾರತ್ ನೋಡ್ರಿ ಮಕ್ಳು ಹೆಂಗದಾರ. ಅರ್ಬಿ ಕಾಳಿರ್ ಒಳಗ ಮತ್ತ ಅವನ್ನ ಹಾಕೋರಿ. ಇಲ್ಲೇ ಒಂದ್ ಸೈಡಿಗೆ ಹಾಕ್ತೀನಿ ರೀ, ತಲೆಗೆ ಬಡಿಯಲ್ಲ ಇವು. ನಾನು ಇಲ್ಲೇ ಸೈಡಿಗೆ ಹಾಕ್ತೀನಿ. ನಾಳೆ ತನ ಮನಾರ ಒಣಗ್ತಾವು. ಕುರ್ಚಿ ತೊಳೆದಿಟ್ಟಿನ್ರಿ ಅವನ್ನ, ಧೂಳು ಭಾಳ ಹಡಿರ್ತಾವ ನೋಡ್ರಿ, ಹಂಗಾಗಿ ತೊಳೆದಿಟ್ಟಿನಿ ಕುರ್ಚಿ. ಉಳ್ದು ಹೊಸು ಇಲ್ಲೇ ಹಾಕ್ತೀನಿ. ಅವ್ನ್ ಬಚ್ಚದ ಬಿಡ್ಬೇಡ್ರ, ನಾಲ್ಕು ನಾಲ್ಕು ಐದೈದು ಒಮ್ಮೆ ಬಿಟ್ರೆ ಹೆಂಗೆ ನಿಮ್ದು?
ಹಾ.
ಅವ್ರಿಗೆ ನಿಂತ್ಕೊಂಡಾಗ ಆಗಂಗಿಲ್ರಿ ಮಕ್ಳಿಗೆ. ಈ ಜಳ ಭಾಳ ಐತಿ ನೋಡ್ರಿ, ಹಂಗಾಗಿ ಬೇವಿತಾರ. ನಾನು ಹಂಗ ಮಾಡ್ತೀನಿ. ಮೈ ತಕೊಂಡ್ಮ್ಯಾಗ ರೊಟ್ಟಿ ಬಿಟ್ಟಿ ಮಾಡಿದ್ನಂದ್ರ ಸಿಗ್ರ ಸಿಗ್ರ ಆಗುತ್ತೆ ನೋಡ್ರಿ. ಬಟ್ಟೆ ಚೇಂಜ್ ಮಾಡ್ಬಿಡ್ತೀನಿ. ಇದು ತಣ್ಣಗ ಜಳಕ ಮಾಡ್ತೀನಿ ಹೊಳ್ಳಿ ತಣ್ಣೀರ್ಲೆ. ತಣ್ಣೀರ್ಲೆ ಜಳಕ ಮಾಡಿ ಮತ್ತು ಬೇರೆ ಅರ್ಬಿ ಹಾಕೋತೀನಿ. ಅವು ಒಂಥರ ವೈನ್ ಅನ್ಸಂಗಿಲ್ಲ. ಓಕೆ ರೀ ಫ್ರೆಂಡ್ಸ, ನಾವು ಮತ್ತೆ ಸಿಗೋಣ. ಈಕಿನ ಪ್ಯಾಷನ್ ನೋಡ್ರಿ, ಅದು ಒಣ ಕೂದ್ಲಿಗೆ ಆ ಥರ ಟವಲ್ ಸುತ್ಕೊಂಡಾಳ ಜಳಕ ಆದ್ಮ್ಯಾಗ. ಅಂದ್ರೆ ಅಲ್ಲೇ ಮೈ ತಕ್ಕೊಂಡು ಒರೆಸ್ಕೊಂಡು ಮತ್ತೆ ಒಳ್ಳೆ ತಲೆಗೆ ಆ ಥರ ಕಟ್ಕೊಂಡ್ ಬರ್ತಾವ ಒಣ ಕೂದ್ಲೆ ಇವು.
ಆ.
<laughs> ಆ ನನ್ನ ಮಗ ರೀ ಹೇಳೀನಿ, ಎದ್ ನಿಂದ್ರ ಚಡ್ಡಿ ಹಾಕೊಂಡಿ ಇಲ್ಲ ನಾಚಿಗೆ ಹರ್ದೈತದು.
ಹರ್ದೈತದು.
ದೊಡ್ಡ ಆಗಕತ್ತನ್ರಿ ಪಿಲ್ಲು ಈಗ. ಮೊದ್ಲಿನೆಲ್ಲ ಹತ್ತಿ ಆಗಕತ್ತಾವ, ಸ್ವಲ್ಪ ಕುಂಡ್ಯಾಗ ಹರಿದಾವ. ಒಳ್ಳೆ ಮಳ್ಳೆ ಹೊಲ್ಗೆ ಹಾಕಿದ್ರು ಒಳ್ಳೆ ಪಿಸೆ ಕತ್ ಬಿಟ್ಟವ್ರಿ ಅವು. ದೊಡ್ಡ ಒಂದೆರಡು ಅದಾವ ಅವು, ಈಗ ಒಗದ್ ಹಾಕಿನ್ರಿ. ಬರೇ ಅರ್ಬಿ ಬಿಡ್ತಾನ, ಬರೇ ಅರ್ಬಿ ಬಿಡ್ತಾನ. ತಳಗಡೆ ಹೋಗಿ ಏನಾದ್ರೂ ಸ್ವಲ್ಪ ಗಲೀಜ್ ಮಾಡ್ಕೊಂಡ್ ಬಂದಿದ್ದಂದ್ರೆ ನಾನು ಅವ್ನ ಕಳ್ದು ಬಿಡ್ತೀನಿ ರೀ. ಒಂದೊಂದ್ ದಿನಕ್ಕೆ ಎರಡು ಮೂರು ಅರ್ಬಿ ಕಳಿತಾನ. ಮತ್ತು ಹಂಗಾಗಿ ಅವು ಅಲ್ಲೇ ಬಚ್ಚಲ್ದಾಗಿರ್ತಾವು. ಈಗ ಒಗದ್ ಈಗ ಒಣಕಿನ್ರಿ. ಈಗ ಇದ್ದಿದ್ದು ಹಾಕೋತಾನ. ಒಂದ್ ಸ್ವಲ್ಪ ಒಲೆಗೆ ಪಿಸ್ತಾವ್ರಿ ಅವು.
ಸರುನ್ ಕುಬ್ಶಿನ್ಯಾಗ ತಂದಿದ್ದು ಇನ್ನ ಹಾಕೋತ ನೋಡ್ರಿ ಅವ. ಈಗ ಅವನ್ನ ಆಗಲೇ ಹಾಕೊಂಡಿದ್ದು ಮುಂಜಾನೆ ಮೈಗೆ ಹಾಕೀನ್ರಿ. ಅದಾದ್ಮ್ಯಾಗ ಮತ್ತೆ ಹೊಳ್ಳಿ ಅರ್ಬಿ ಹಾಕೊಂಡಿದ್ನಲ್ಲ ಅವನ್ನ ಮತ್ತೆ ಒಳ್ಳೆ ಮುಳ್ಳೆ ಒಗೆದಾಗಲ್ಲ ಅರಿಬಿ ಚಲೋನೆ ಅದಾವ ಅಂತ ಹೇಳ್ಕೇಸಿ ಇಲ್ಲಿ ಹೊರಗೆ ಮನ್ಯಾಗ ಕಳೆದು ಓರಿ ಹಂಗೆ ಜಳಕ ಮಾಡಿ ಬರ್ರಿ ಅಂತಂದಿನಿ. ಹ್ಞೂ ಅಂದಾರ. ಅಲ್ಲಿ ನೋಡಿದ್ರೆ ಈಕಿ ತೊಯ್ಸಿದ್ಲಂತ ಅದನ್ನಲ್ಲೇ ಒಕ್ಕಟ್ಟಿ ಬಂದಾನು. ಈ ಥರ ಅದಾರ ನೋಡ್ರಿ ಮಕ್ಕಳು. ಡಬಲ್ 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 ಕೆಲಸ. ಯಾಕಲ್ಲ?
ಮಮ್ಮಿ.
ಹೊಡಿತೀನ ನಿನ್ಗೀಗ? ಎಷ್ಟು ನಗು ಬರ್ತದ ನೋಡ್ರಿ. ಆಕಿಗೆ ಆ ಥರ ಸುತ್ಕೊಳೋದು ಭಾಳ ಇಷ್ಟ. ನನಗೆ ಇನ್ನೂ ತನಕ ಇಷ್ಟ ಆಗುತ್ತಾ. ನಾನು ತಲೆ ಸ್ನಾನ ಮಾಡ್ದಾಗ ಭಾಳ ತನ ಹಾಗೆ ಇಟ್ಕೊಂಡಿರ್ತೀನಿ ಟವಲನ್ನು. ನೋಡ್ರಿ ಈ ಥರ ಮಾಡ್ಕೋತಾಳೆ ಆಕಿ.
ಭೂತ್.
ಇದ್ರಾಗ ನೋಡ್ಯಾಳ ಸೀರಿಯಲ್ದಳು. ಸುಮ್ಮಲ್ಲ ಗಪ್ಪುರು, ಆಕಿ ಏನಕ್ಕೆ ಮಾಡಲ್ಲ ಗಪ್ಪುರು. ಆಕಿಗೆ ಅದ್ರೊಳಗೆ ಖುಷಿ ಕೊಡ್ತದಂತೆ ಹಚ್ಕೊಂತಾಳ ಆಕಿ. ಎಣ್ಣೆ ನೋಡ್ರಿ, ನಿನ್ನೆ ಆಲಿವ್ ಆಯಿಲ್ ಹಚ್ಚಿದ್ದೆ ನಾನು. ಕೊಬ್ಬರಿ ಎಣ್ಣೆ ಖಾಲಿ ಆಗಿತ್ತಿನ ತಂದಿದ್ದಿಲ್ಲ ಯಜಮಾನ್ರು ಕಿರಾಣಿ ಮಾಲ.
ಮಮ್ಮಿ.
ಕಾಡ್ ಬಿಡಾಕಿ ಈಗ ಮಸ್ತ್ ಏರ್ತಿತ್ತಿದ್ ನೋಡಿ ನೀನು ಸುಮ್ಕೊಂಡ್ರು. ಮಟ್ಟ ಆಕಿ ಕಾಡಾದ್ರಿ ಕಿರಿಕಿರಿ ಮಾಡೋದು.
A plus ಬಿಡು.
ಸುಮ್ಮಲ ಆ ಥರ ಸುತ್ಕೋತಾವ ನೋಡ್ರಿ ಆಕಿ. ಆಕಿಗೆ ಅದ್ರೊಳಗೆ ಏನೋ ಒಂಥರ ಖುಷಿ.
ಮಾಡಿ ಸುತ್ಕೊಂಡ್ಬಿಡೋದು.
ಈಗ ನಾನು ಕೆಲಸ ಭಾಳ ಆದಾಗ ಮತ್ತು ಒಂಥರ ಬೆವ್ರು ಬಿಟ್ಟಾಗ ರೊಟ್ಟಿ ಅದು ಮಾಡಿದಾಗ ಆಗಲೇ ಹೇಳ್ದೆ ನಿಮಗೆ ನಾನು. ಮತ್ತು ಅಲ್ಲೆಲ್ಲ ಹುಡುಗದಾಗ ಸ್ವಲ್ಪ ಬಟ್ಟೆ ಹಸಿ ಹಸಿ ಆಗ್ತಾವೆ ನೋಡ್ರಿ, ಕಂಫರ್ಟಬಲ್ ಆಗಲ್ಲ. ಹಾಗಾಗಿ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ತೀನಲ್ಲ. ಮತ್ತು ಇಲ್ಲಿಕಂದ್ರೆ ಅಲ್ಲೇ ತಣ್ಣೀರು ಜಳಕ ಮಾಡಿದ್ರೆ ಬ್ಯಾಸ್ಗ್ಯಾಗ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗ್ತದೆ. ಹಂಗಾಗಿ ಈಗ ಅವ್ರನ್ನ ಹಂಗೆ ಮಾಡ್ಯಾರ ನೋಡ್ರಿ ಸದ್ಯಕ್ಕೆ. ಏನು ದೊಡ್ಡ ಕಮಾಲ್ ಕೆಲಸ ಮಾಡ್ಯಾರ ಯಾರಿಗೆ ಗೊತ್ತೈತಿ.
ಮಮ್ಮನ ಕಾಕಡಿ ತಗೋತೀನಿ.
ಊಟ ಮಾಡ್ಯಾರ, ಊಟ ಮಾಡ್ಯಾರ ಅವ್ರಿಗೆ. ಪಿಲ್ಲು ಏನು ಮಾಡಾಕತ್ತಿದಿ?
ಗಾಜರ್ ಇಲ್ಲ.
ಗಾಜರ ಈಗಿನಾಗ ಇಷ್ಟು ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಗಾಜರ್ ಬೇಕಾ ನಿನಗೆ?
ನಂಗಿಷ್ಟ ಗಾಜರ್.
ನಿದ್ದೆ ಬರಕತ್ತದ್ರಿ ಈಗ ಒಂದು ತಾಸು ಇದು ಊಟ ಮಾಡಿದಾದ್ಮ್ಯಾಗ ಒಂದು ತಾಸು ನಿದ್ದೆ ಮಾಡ್ಕೇಸಿ ಎದ್ರ ಒಂಥರ ಮೈಂಡ್ ಫ್ರೆಶ್ ಅಂತ ಕೇಸ್ ಅನಿಸ್ತೈತಿ ಸ್ವಲ್ಪ ಹೊತ್ತು.
ನಾ ಮಕ್ಕೊಳಲ್ಲ.
ನೀ ದಿನ ಯಾವಾಗ ಮುಕ್ಕೋತಿದ್ ನೀನು? ನೀ ಏಟ್ ತಿಂದ್ಮ್ಯಾಗ ಮುಕ್ಕೋತಿದ್ ನೀನು?
ಇಲ್ಲ, ನಾ ಮಕ್ಕೊಳಲ್ಲ.
ಮತ್ತು ಏನು ಮಾಡ್ತಿ ಸದ್ಯಕ್ಕೆ?
ಆಡ್ತೀನಿ.
ಎಲ್ಲಿ ಆಡ್ತಿ?
ದಿದ್ದಿ.
ದಿದ್ದಿ ಮಕ್ಕೋತಾಳ ಈಗ. ಏನು ಈ
ಮಕ್ಕ.
ಮತ್ತು ನೀನು ನಂಗೆ ಹಾರಾಡಂತೆ ನೀ ಬಿಸ್ಲ ತಳಗ ಓನರ್ ಅಂಟಿ ಅಂಕಲ್ ಮುಕ್ಕೊಂಡಿರ್ತಾರ, ಬೈತಾರ ನಿಂಗೆ ಅವರು.
ಎಲ್ಲಿ ಆಡ್ತೀನಿ?
ಅವ್ರು ಡಿಸ್ಟರ್ಬ್ ಮಾಡ್ತೆ ಅಂತ ಬೈದಾರ ಇಲ್ಲ ಹಿಂಗೆ ಮೊನ್ನೆ.
ಅಲ್ಲಿ.
ಅಲ್ಲೆಲ್ಲ ನೀರು ನಿಂತಾವ ಈಗ, ನಾ ಹೋಗಿ ಬಿಡಲ್ಲ ಹಿಂಗೆ ಅಲ್ಲಿ. ಈಗ ಮತ್ತೆ ಇವು ಅರ್ಬಿ ಎಲ್ಲ ಮತ್ತೆ ಹೊಲಸು ಮಾಡ್ಕೋತಿ ಈಗ ನೀ. ಇದು ಶರ್ಟ್ ಖರಾಬ್ ಆಗೈತ್ರಿ ಪಿಲ್ಲೊಂದು, ಭಾಳ ವೈಟ್ ಆಗೈತಿ. ಈಗ ಒಂದೆರಡು ಶರ್ಟ್ ತೆಗಿತೀನಿ ರೀ ಸದ್ಯಕ್ಕೆ. ಅಂದ್ರೆ ಅವು ಅವಾಗೊಮ್ಮೆ ಇವಾಗೊಮ್ಮೆ ಹಾಕ್ಕೊಂಡು ಹೋಗೋದು ಟಿ ಶರ್ಟ್ ಅದಾವಲ್ಲ, ಗಾನವಿ ಅತ್ತೆ ಕೊಟ್ಟಿದ್ರಲ್ಲ, ಅದನ್ನ ಬೆಳಗ್ಗೆ ಹಾಕಿದ್ದೀನಿ ರೀ ಫ್ರೆಂಡ್ಸ ನಾನು.
ಅದನ್ನ ಈಗ ನೀರಾಗ ಬಚ್ಚಲಾಗ ಬಿಟ್ಟು ಬಂದಾನ. ಇನ್ನೊಂದು ನಿನ್ನೆ ಹಾಕೊಂಡಿದ್ದು ನೋಡ್ರಿ ಗ್ರೀನ್ ಕಲರ್, ಇವತ್ತು ಒಗದು ಹಾಕೀನಿ. ಅವನ್ನ ಡೈಲಿ ಯೂಸಿಗೆ ಹಾಕ್ಬಿಡ್ತೀನಿ ರೀ. ಈಗ ಮತ್ತೊಂದೆರಡು ಹೊಸವು ತಂದಿಟ್ನಿ ಅಂದ್ರೆ ಅವಾಗೊಮ್ಮೆ ಇವಾಗೊಮ್ಮೆ ಹಾಕೊಳಕ್ಕೆ ಬರ್ತಾವೆ.
ದಿದ್ದಿಗ ಆಡೋಣ ಮಮ್ಮಿ.
ನಂದು ಕೆಲಸ ಹಿಂಗೆ ನೋಡ್ರಿಪ್ಪ, ಒಮ್ಮೆ ಒಂದು ಭಾಳಷ್ಟು ಒಮ್ಮೆ ತಂದಿಡಂಗಿಲ್ಲ ನಾನು ಅರ್ಬಿನ.
ಇದು ಕೆಡಮು.
ಅಂದರೆ ಈಗ ಎರಡು ಸದ್ಯಕ್ಕೆ ಇವು ಫುಲ್ ಹಳೆವನಾಗಿಲ್ಲ, ಹೊಸವನೂ ಇಲ್ಲರಿ ಅವು. ಅವು ಎರಡು ಟಿ ಶರ್ಟ ತೆಗೆದು ಕೊಡ್ತೀನಲ್ಲ, ಹಿಂಗೆ ಯಾವಾಗಾರ ಒಮ್ಮೆ ಎಲ್ಲಿಗಾರ ಹೋದಾಗ ರೊಕ್ಕ ಇದ್ದಾಗ ಏನು ಮಾಡ್ತೀನಿ, ಮತ್ತು ಇನ್ನೊಂದೆರಡು ಹೊಸವು ತಂದಿಡ್ತೀನಿ. ಇವು ಡೈಲಿ ಯೂಸಿಗೆ ಇದ್ದೇ ಇರ್ತಾವೆ. ಮತ್ತು ಅವು ಎಲ್ಲಿಗಾರ ಹಿಂಗೆ ಹೋಗೋದು ಬರೋದು ಇದ್ದಾಗ ಒಂದು ಸ್ವಲ್ಪ ದಿನ ಹಾಕ್ತೀನಿ. ಅಷ್ಟೊತ್ತಿಗೆ ಈಗ ಯೂಸ್ ಮಾಡೋ ಕೊಟ್ಟಿದ್ದು ಫುಲ್ ಹಳೆವಾತವ ನೋಡ್ರಿ. ಮತ್ತು ಅವನ್ನ ಇವನ್ನ ಎದಕ್ಕಾರ ಯೂಸ್ ಮಾಡ್ತೀನಿ. ಅವನೇನೈತಿ ಆಲ್ ಡೈಲಿಗೆ ಯೂಸ್ ಮಾಡೋದು. ಹಿಂಗೆ ನೋಡ್ರಿ, ನಾನು ನೈಟಿ ಆಗಲಿ ಮಕ್ಳಿಗೆ ಅರಿಬಿ ಆಗಲಿ ಹಿಂಗೆ ಮಾಡ್ತೀನಿ. ಸೊ ಓಕೆ ರೀ, ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀವಿ ಈಗ. ಈ ಟಿಕ್ಳಿ ಕ್ಯೂಟಾಗಿ ಅನ್ಸಕತ್ತದ ನನಗೆ. ಇದು ಕಲರ್ ಮಸ್ತ್ ಇಷ್ಟ ಆಗೈತಿ. ಚಾಕ್ಲೇಟ್, ಕಪ್ಪು ಚಾಕ್ಲೇಟ್ ಅಂತಾರಲ್ರಿ, ಆ ಥರ ಇಷ್ಟಪಟ್ಟು ತೊಗೊಂಡಿರುವಂಥದ್ದು ಇದು.
ದಿದಿ ಆಡುಂಬ.
ಹಳೆ ಮನೆಗಿದ್ದಾಗ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ್ ಇದು, ಈ ಮನ್ಯಾಗಲ್ಲ.
ಇದು ಕೆಡಮನಿ. ಓಯ್ ಇದು ಕೆಡಮು.
10 ರೂಪಾಯಿಗೆ 3 ಬರ್ತಿದ್ವು ಅವು. ಈ ಥರ ಯಾವುದೇ ತೊಗೋರಿ 10 ರೂಪಾಯಿಗೆ 3. ಸೊ ಹಂಗಾಗಿ ಈ ಥರ ಅಂಡ ಆಕಾರದ್ದು ಇಷ್ಟ ಆಗುತ್ತಂತೆ ತೊಗೊಂಡೆ.
ಬರ್ಬೇಕಂತ
ಓಕೆ ರೀ, ಈಗ ಅವ್ರದ್ದು ಒಬ್ರದೊಬ್ರು ಸನ್ನಿ ಸೂಕ್ಷ್ಮಿ ಭಾಳ ನಡ್ದೈತಿ ಸದ್ಯಕ್ಕೆ.
ಮಮ್ಮ ದಿದ್ದಿಗೆ ಆಡ್ರಮ್ಮ.
ಮಮ್ಮಿ ಮುಖಸ್ಥಾಳಿಗೆ ನಡಿ ಹೊರಗೆ ಹೋಗಮ್ಮಂತನವ. ಈಗ ಬಿಡಂಗಿಲ್ರಿ, ಈಗ ನಾ ಕಂಡಪಟ್ಟಿ ಬಿಸಿಲೈತಿ.
ಮಮ್ಮ ದಿದ್ದಿ ನನ್ನ ಜೊತೆ ಆಡಲ್ಲ.
ಆಕೆ ಆಡಲ್ಲ ಈಗ ಮುಖತಾಳ ಆಕಿ. ಯಾಕ ಆಕೆ ಯಾಕೆ ಆಡ್ಬೇಕು? ನೀ ಬೇಕಂದಾಗ ಆಡ್ಬೇಕನ ಆಕಿ? ಆಕಿ ಬಾ ಪಿಲ್ಲು ಒತ್ತ ಆಗಡೆ.
नको म्हणणार
ಹಾಂ
मी गप्प बसले की मला खेळायचं मूड नसले की जबरदस्तीने घेऊन जाता खेळायला.
ನೋಡಲ್ಲ, ಆಕಿಗೆ ಆಟ ಆಡೋ ಅಂತ ಮೂಡಿರಂಗಿಲ್ಲ, ಜಬರ್ದಸ್ತಿಲೇ ಆಕಿಗೆ ಬಾದಿದ್ದಿ.
ನಾ ಬಾ ಅಂದಾಗ ಬರೋದಿಲ್ಲ, ಮತ್ತು ನನ್ಗೆ ಯಾವಾಗ ಮೂಡಿರಲ್ಲ ಅವಾಗ ಇವನಿಗೆ ಆಡ್ಬೇಕಂತ ಅನಿಸ್ತೈತಿ.
ಈಗ ತಣ್ಣಗೆ ಮತ್ತೆ ಜಳಕ ಮಾಡಿಲ್ಲ ಈಗ. ಈಗ ಮುಖಂಬಿಡು ಅಂತ ಆಸು ಮಸ್ತಾಗಿ ಸಂಜೆ ಮಾಡಿ 5:30ಗೆ ಎದ್ದಾಳಮ್ಮಿ ಸದ್ದಿ.
ನಾ ಮುಖಂಡಲ್ಲ.
ಓಕೆ ರೀ, ಬಾಯ್. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಸುಮಾರು ದಿನ ಆಯಿತು, ಈಗ ಮತ್ತೇನಾದರೂ ಪಾಟ್ನೊಳಗೆ ಹಾಕ್ಬೇಕಂತ ಅನ್ಕೊಳೋದೇ ಆಗಿತ್ತು, ಆಗಿದ್ದೇ ಇಲ್ಲ ನೋಡ್ರಿ. ಅಂದರೆ ಇದೊಂದು ಐತ್ರಿ, ನಾ ಇದಕ್ಕೆ ಇದ್ರೊಳಗೆ ತುಳಸಿ ಹಾಕಿದ್ದೆ. ಸೊ ಅದು ಯಾಕೋ ತುಳಸಿ ತರೋದನ್ನ ಆಗಲಿಲ್ಲ, ಒಳಗೆ ತರಬೇಕನ್ನೋಷ್ಟೊತ್ತಿಗೆ ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಒಣಗಿತ್ತದು. ಅದು ಬಿಟ್ಟಿದ್ದು ಬಿಟ್ಟಂಗೆ ಆಗ್ಬಿಡ್ತು, ತರಕನ ಆಗಲಿಲ್ಲ. ಇವತ್ತು ಮತ್ತೇನಾದ್ರೂ ಹಾಕನಪ್ಪ, ಎಲ್ಲ ವೇಸ್ಟ್ ಆಗ್ತದೆ ಮಣ್ಣು ಅಂತೇಳಿ. ನಮ್ಮ ಯಜಮಾನ್ರು ಹೊಲಕ್ಕೆ ಹೋಗ್ತಾರೆ ನೋಡ್ರಿ, ನಮ್ದು ಹೊಲ ಇಲ್ಲ, ಮಾಲಕರು ಏನು ಎಲ್ಲಿ ಕೆಲಸ ಮಾಡ್ತಾರಲ್ಲ ಅಲ್ಲಿ ಹೊಲಕ್ಕೆ ಹೋದಂಥ ಟೈಮ್ ಅವ್ರದ್ದು ಹೊಲ ಐತ್ರಿ ಮಾಲಕರದು. ಹೋದಾಗ ಒಂದೊಂದು ಇಷ್ಟಿಷ್ಟು ಇಷ್ಟಿಷ್ಟು ಮಣ್ಣು ಹೊತ್ಕೊಂಬಂದ್ರೇ ಇಲ್ಲ. ಆಲ್ರೆಡಿ ನಾನು ಸುಮಾರು ಸಣ್ಣ ಸಣ್ಣ ಗಿಡಗಳ್ನ ನನಗೆ ಯೂಸ್ ಆಗೋ, ಮನೆಗೆ ಕಿಚನ್ಗೆ ಯೂಸ್ ಆಗೋ ಥರ ಸ್ವಲ್ಪ ಹಾಕ್ಕೊಂತಿದ್ದೆ. ಬಟ್ ಅವರು ಇಷ್ಟಪಡಂಗಿಲ್ಲ ರೀ, ಆ ಥರ ಎಲ್ಲ ತರಂಗಿಲ್ಲ ಯಜಮಾನ್ರು. ಹಂಗಾಗಿ ಮತ್ತು ಈಗ ಎಲ್ಲಿ ಹೋಗ್ಬೇಕ್ರಿ ಊರ, ಹಳ್ಳಿ ಊರಾಗಾರ ಅಲ್ಲೇ ಸನಿ ಸನಿ ಹೊಲಗಳು ಇರ್ತಾವು, ಮತ್ತು ತೊಗೊಂಬರ್ಬೋದ. ಮತ್ತು ಇಲ್ಲಿ ಎಲ್ಲಿ ಹೋಗ್ತೀರಿ, ಹಂಗಾಗಿ ತರೋಕ್ಕಾಗಿಲ್ಲ. ಸೊ ಈ ಒಂದು ಮೊನ್ನೆ ಸರಿಗೆ ನಾನು ಏನು ಮಾಡಿದ್ದೀನಿ ರೀ, ಪ್ಲಾಸ್ಟಿಕ್ ಹಾಳೆ ಹಾಕಿದ್ದೆ ಕೆಳಗಡೆ, ಬುಟ್ಟೆಗೆ ಡೈರೆಕ್ಟ್ ಇದು ಹೆಂಗೆ ಹಾಕ್ಲಿ ಅಂತೇಳಿ ಈ ಥರ ಓಲ್ ಓಲ್ ಮಾಡ್ಕೊಳಕತ್ತೀನಿ ಗಾಳಿ ಆಡ್ಲ ಅಂತೇಳಿ. ಈ ಥರ ಓಲ್ ಓಲ್ ಮಾಡ್ಕೊಂಡು ಇದೆಲ್ಲ ಮಿಕ್ಸ್ ಆಗೈತ್ರಿ, ಎಲ್ಲ ಒಣಗಿದ್ದದವು. ಇವೇನು ಕೊಳಿತಾವ್ರಿ, ಏನು ಚುಚ್ಚುತ್ತಾವ ನೋಡ್ರಿ ಎಲಿ ಬಿರುಸಾಗ್ಯಾವಲ್ಲ, ಹಂಗಾಗಿ ಚುಚ್ಚುತ್ತಾವು. ಕೆಲವೊಂದಿಷ್ಟು ಒಳಗ ಕೊಳ್ತಾವು, ಮ್ಯಾಲೆ ಲೇರ್ ಲೇರ್ ಥರ ಮಾಡಾಕಿದ್ ನೋಡ್ರಿ, ಹಂಗಾಗಿ ಒಳಗಡೆನೆ ಕೊಳ್ತಾವು ತಪ್ಪಲ. ಇದೆಲ್ಲ ಇರೋದ್ರೊಳಗನೆ ಯೂಸ್ ಮಾಡ್ಕೊಂಡು ಏನಾದರೂ ಮಾಡೋದು ಕ್ರಿಯೇಟಿವ್ ಆಗಿ ಎಲ್ಲಾನು ಮಿಕ್ಸ್ ಮಾಡ್ಕೋತೀನಿ ರೀ ನಾನು ಇದನ್ನು. ಸೊ ಕಣ್ಣಿ ಕಣ್ಣಿ ಕಣ್ಣಿನೂ ಆಗ್ಯಾವ ನೋಡ್ರಿ ಇವು. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದ್ರೊಳಗೆ ಹಾಕೋಣಮಂತ ಸದ್ಯಕ್ಕೆ. ಒಳಗಡೆ ಹಾಕಿದ್ರೆ ಮತ್ತೆ ಇದು ಆಗ್ತದೆ. ಮೆಂತ್ಯಕಾಳು ನೋಡ್ರಿ, ಮೆಂತ್ಯಕಾಳು ಹಾಕಕತ್ತೀನಿ ಇದಕ್ಕೆ. ಕಾರಣಕ್ಕಾಗಿ ಇದಕ್ಕಿನ್ನ ಸ್ವಲ್ಪ ಮೆಂತ್ಯಕಾಳು ಬೇಕ್ರಿ, ಮನ್ಯಾಗ ಅದು ತೊಗೊಂಬರ್ತೀನಿ. ಮೊನ್ನೆ ಸರಿ ತಂದಿದ್ದು ಮೆಂತ್ಯಕಾಳು ಇದ್ದೇವು ರೀ, ದೋಸಕ್ಕೆ ಅದಕ್ಕೆ ಬೇಕಾಗ್ತಾವಲ್ಲ, ಹಂಗಾಗಿ ತರಿಸ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಸ್ವಲ್ಪ ಅಂತ ಅನ್ಸಕತ್ತಿದ್ವು, ಜಾಸ್ತಿನೇ ಹಾಕ್ತೀನಿ ರೀ, ಒಂದಕ್ಕೊಂದು ಹತ್ತಿಯಾಗೂ ಬರ್ತಾವ. ಮತ್ತು ಇದು ಮೆಂತ್ಯಕಾಳು ಮೊಳಕೆ ಒಡಿಸಿ ದ್ವಿದಳ ಆಗ್ತಾವ ನೋಡ್ರಿ. ಎರಡೆಳೆ ಮೆಂತ್ಯ ಅಂತ ಅಂತ ನೋಡ್ರಿ ಫ್ರೆಂಡ್ಸ್, ಅವು ಭಾಳ ಚಲೋ ಅಂತ. ಸೊ ಮೊನ್ನೆ ನಾವು ಇದಕ್ಕೆ ಸಾಲಿಗೆ ಹೋಗಿದ್ವಿ ನೋಡ್ರಿ, ಅವಾಗ ಅಲ್ಲಿ ಹೇಳಕತ್ತಿದ್ರು. ಒಂದು ಸ್ವಲ್ಪ ಏನೈತಿ, ಅವು ಹಿಂಗೆ ಎರಡೆರಡು ಎಲೆ ಬರ್ತಾವ ನೋಡ್ರಿ, ಅವನ್ನ ಕಟ್ ಮಾಡಿ ಮಕ್ಳಿಗೆ ಕೊಡ್ತೀನಿ. ಅದರಿಂದ ಚಲೋ ಭಾಳ, ಅದರಿಂದ ಭಾಳ ಪ್ರೋಟೀನ್ ಸಿಗುತ್ತಂತ್ರಿ. ಅದಕ್ಕೆ ಜಾಸ್ತಿ ಹಾಕಾಕತ್ತೀನಿ ನಾನು. ಇಷ್ಟೇ ಪಾಟ್ನೇ ಜಾಸ್ತಿ ಅಂತ ಅನಿಸ್ಬೋದು, ಬಟ್ ಅದು ಅರ್ಧ ಅರ್ಧ ಆಗ್ತಾ ಆಗ್ತಾ ಅದನ್ನು ಫುಲ್ ಡೈರೆಕ್ಟಾಗಿ ಕಿತ್ತಿ ಮಕ್ಳಿಗೂ ಒಂಚೂರು ಕೊಡ್ತೀನಿ. ಉಳ್ದಿದ್ದೇನೈತಿ ದೊಡ್ಡದು ತಪ್ಪಲಾಗತ್ತನ ಬಿಡ್ತೀನಿ ಅದಕ್ಕಂತೇಳಿ. ರಗಡ ಆತಾವ ನೋಡ್ರಿ. ಈಗಳೇ ಹಾಕಿದ್ರೆ ಬೇರೆ ಏನಾದರೂ ಒಂದು ಎರಡು ಸರಿ ಏನಾದರೂ ಸಣ್ಣ ಪುಟ್ಟದ್ದು ತೆಗಿತಿದ್ದೆ ನಾನು. ಇದಕ್ಕೆ ಏನು ಮಾಡ್ತೀನಿ, ಒಂಚೂರು ನೆನಿಬೇಕಲ್ರಿ ಇವು ಕಾಳು ಅಂದ್ರೆ ಲಘುಟನೆ ಮೊಳಕೆ ಹೊಡಿತಾವ. ಇದಕ್ಕೆ ಒಂದು ಸ್ವಲ್ಪ ನೀರು ಒಡೆಮಂತ.
ಅವ್ರು ಏನು ಹೇಳಿದ್ರು ಗೊತ್ತೇನ್ರಿ, ಮೆಂತೆ ಕಾಳನ್ನ ಸ್ವಲ್ಪ ಇದು ಏನಂದ್ರ ಒಂದು ಪಾಟ್ನ್ಯಾಗ ಮಣ್ಣು ಹಾಕಿ, ಕ್ಯಾಮ್ರಾ ಚಾಲು ಆಗೈತಿನಿಲ್ಲ, ಮತ್ತು ಇದಕ್ಕೆ ಬಂದ್ ಆಗೈತಿಲ್ಲ ಟಾರ್ಚ್.
ಹ್ಮ್. ಬಂದ್ ಚಾಲು.
ಟಾರ್ಚ್ ಚಾಲು ಮಾಡ್ಬೇಕು ಮವ್ವ, ಸಂಜೆ ಮಾಡಿ ಬೇಷ್ ಬರಂಗಿಲ್ಲ ವಿಡಿಯೋ. ಸೊ ಮೊನ್ನೆ ಅಲ್ಲಿ ಮೇಡಮ್ ಅವ್ರು ಏನು ಹೇಳಿದ್ರು ನೋಡ್ರಿ, ಸ್ನೇಹನ್ ಸಾಲಿ ಒಳಗ ಒಂದು ಸಣ್ಣ ಪಾಟ್ನ್ಯಾಗ ಏನೇ ಇಲ್ಲಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಒಂದು ಟಿಫನ್ ಏನಿಲ್ಲ, ಟಿಫನ್ ಬಾಕ್ಸ್ನೊಳಗ ಸ್ವಲ್ಪ ಒಂಚೂರು ಮಣ್ಣು ಹಾಕ್ರಿ, ಮ್ಯಾಗ ಎಷ್ಟೋ ಕೊಂದ ಮೆಂತ್ಯ ಹಾಕ್ರಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ರಿ.
एक पाणी जास्त घालू नको त्याला.
ನೀರು ಹಾಕಿ ಮ್ಯಾಗ ಏನ್ರ ಅದಕ್ಕೆ ಬಿಗಿತ್ನ್ಯಾಗ ಮುಚ್ಚಿಬಿಡ್ರಿ. ಅದು ಒಂದು 2-3 ದಿನದೊಳಗೆ ಮೊಳಕೆ ಬರ್ತಾವ. ಮೊಳಕೆ ಬಂದ ಹಿಂಗೆ ದ್ವಿದಳ ಧಾನ್ಯ ಆಗ್ತಾವಲ್ಲ, ಅವಾಗ ನೀವು ತಿನ್ರಿ, ಮಕ್ಳಿಗೆ ಕೊಡ್ರಿ, ಭಾಳ ಚಲೋ ಅಂತ ಕೇಸ್ ಹೇಳಿದ್ರು. ಸ್ವಲ್ಪ ಇದು ನೀರು ಹೊಡಿಬೇಕು ಹೆಚ್ಚಿಗೆ, ಅಂದ್ರೆ ಕಾಳು ನೆಂದು ಲಘುಟನೆ ಮೊಳಕೆ ಹೊಡಿತಾವ. ಮೊನ್ನೆ ಸರಿ ಹಿಂಗೆ ಮಾಡಿದ್ವಲ್ಲ, ಮ್ಯಾಗ ಒಂಚೂರು ಮತ್ತು ಒಣ ಮಣ್ಣು ಹಾಕೊಂಬಂತ ಇದಕ್ಕೆ ಮ್ಯಾಗ ಏನೈತ್ರಿ ಈ ಥರ ಇದು ಹಾಕೊಂಬ. ದೊಡ್ಡ ದೊಡ್ಡ ಜಾಗ ಇದ್ದವರು ಈ ಥರ ಮಾಡ್ಬೇಕನ್ನೋ ಸ್ವಲ್ಪ ಐಡಿಯಾ ಕಡಿಮೆ ಇರ್ತದ್ರಿ. ಜಾಗ ಇಲ್ದವ್ರಿಗೇ ಈ ಥರ ಐಡಿಯಾ ಜಾಸ್ತಿ ಬರ್ತೈತಿ. ಈಗ ಊರ್ ಕಡೆ ನೋಡ್ರಿ, ತಂಗಿಯರು ಕೈ ತೋಟ ಮಾಡ್ಯಾರ್ರಿ, ಸರು ಅವರು ಕೈ ತೋಟ ಮಾಡ್ಯಾರ. ರತ್ನಾರ್ ಅಂಕರ್ ಅಲ್ಲೇ ಊರಾಗನೇ ತೋಟ ಐತಿ, ನೀರಾವರಿ ಅಲ್ಲೇ ಸಮೀಪನೇ, ಅವ್ರು ಅಲ್ಲೇ ಹಚ್ತಾರ. ಹಂಗಾಗಿ ಮನೆ ಹತ್ರ ಮಾಡೋದಕ್ಕೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಅಕ್ಕರಿಗೆ ಜಾಗ ಐತಿ ಸೈಡಿಗೆ ಮಾಡ್ಕೊಂಡ್ರ, ಬಟ್ ಆಕಿಗೆ ಟೈಮೇ ಇರಂಗಿಲ್ರಿ ಏನಾದರೂ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ಕೋಬೇಕಂತಂದ್ರೆ. ನಮ್ಮ ಅವ್ವ ಸಣ್ಣದಿದ್ದ ನಮ್ಮ ಮನೆ ಹತ್ರ ಬೋರ್ ಇತ್ರಿ, ಆ ಬೋರ್ನ ನೀರು ಹಂಗೆ ವೇಸ್ಟಾಗಿ ಹೋಗ್ತಿದ್ವು. ಬೋರ್ ಅಂದ್ರೆ ಕೈ ಬೋರ್ ರೀ, ಕೈಲೇ ಹೊಡಿತೀವಲ್ಲ ಆ ಥರ ಬೋರ. ಮಮ್ಮಿ ಏನು ಮಾಡಿದ್ರಪ್ಪ ಅಂತಂದ್ರೆ ಅದ್ರ ಬೋರಿಗೆ ಒಂದು ಹರಿ ಮಾಡಿ ಮುಂದೆ ಒಂಥರ ದಡ್ಡಿ ಥರ ಮಾಡಿ ಅಲ್ಲೆಲ್ಲ ಥರದ್ದನ್ನು ಕಾಯಿಪಲ್ಯ ಹಾಕಿದ್ರು. ಮೆಣಸಿನ್ಕಾಯಿ, ಬದ್ನಿಕಾಯಿ, ಪುಂಡಿ ಪಲ್ಯ. ಅದು ಭಾಳ ನೆನಪೈತಿ ನಮಗೆಲ್ಲ. <laughs> ಭಾಳ ಕ್ರಿಯೇಟಿವ್ ಮೈಂಡ್ ರೀ ನಮ್ಮ ಮಮ್ಮಿದು. ರಾಜಗಿರಿ, ಕಿರ್ಸಾಲಿ, ಪಾಲಕ, ಶೇಂಗಾನು ಹಾಕಿದ್ವಿ ಒಂದ್ಸರಿಗ. ಮಸ್ತ್ ದೊಡ್ಡ ದೊಡ್ಡ 2 ಪುಟ್ಟಿಲೆ ಶೇಂಗಾ ಆಗಿದ್ವು ಅಷ್ಟೇ ಕೈ ತೋಟದೊಳಗನೆ. ಬೆಂಡೆಕಾಯಿ, ರಾಜಗಿರಿ ಹೂವು ಒಂದಲ್ಲ ಎರಡಲ್ಲ ಆಡ್ರಿ ಅವ್ರ ಮಮ್ಮಿ ಮಾಡಿದ್ದು, ಎಲ್ಲ ಥರದಿಂದನೂ ಮಾಡ್ಯಾರ. ಸೊ ಇದು ನೋಡ್ರಿ, ಈಗ ಇದು ರೆಡಿ ಐತಿ. ನಾನು ಚೂರು ನೀರು ಹೆಚ್ಚಿಗೆನೇ ಹಾಕ್ತೀನಿ ರೀ, ಅಂದ್ರೆ ಸ್ವಲ್ಪ ಮಣ್ಣು ಇದು ಫುಲ್ ಒಣಗಿ ಡ್ರೈ ಆಗೈತಿ ಫುಲ್ ಎಲ್ಲ. ಸ್ವಲ್ಪ ಜಾಸ್ತಿ ನೀರು ಹಾಕೊಂಡ್ವಿ ಅಂದ್ರೆ ಕರೆಕ್ಟ್ ಅಂತ ಅನಿಸ್ತೈತಿ. ಬಂದ್ಮ್ಯಾಗೆಲ್ಲ ನಿಮ್ಮದೇ ಅಪ್ಡೇಟ್ ಕೊಡ್ತಿರ್ತೀನಿ. ಇದು ಹೊರಗಡೆ ಇಡ್ತೀವಿ ನೋಡ್ರಿ, ಹಂಗಾಗಿ ಸ್ವಲ್ಪ ಮೊಳಕೆ ಲಗುಟ್ ಬರಂಗಿಲ್ಲ ಇವು. ಅಂದ್ರೆ ಇದ್ರ ಮ್ಯಾಗ ಏನಾದ್ರು ಮುಚ್ಚಿದ್ರೆ ಲಗುಟ್ ಬರ್ತಾವ ಸ್ನೇಹ.
ರಗಡ್ ಒಂದು 10 ನಿಮಿಷದೊಳಗೆ ನೋಡ್ರಿ ನೀರು ಹೆಂಗೆ ಕುಡಿಯಕತ್ತೈತಿ ನೋಡು. ಬ್ಯಾಸ್ಗೆ ಹೆಂಗೈತಿ, ಮಣ್ಣು ಎಷ್ಟು ಒಣಗೈತಿ. ಸಣ್ಣ ವಾಟಿ ಐತ್ರಿ ಇದು. ಮ್ಯಾಗಿತ್ತು ಸ್ವಲ್ಪ ಬೆಕ್ಕ ಕೆಬರ್ಲಿಕ್ಕಂದ್ರ ಚಲೋ ಆಯ್ತು. ಬೆಕ್ಕ ಕೆಬರ್ದ್ರ ತಾಳೆ ಹೊಡಿಲಿ, ಮಣ್ಣು ಕೆದರ್ತೈತ್ರಿ ಅದು ಬೆಕ್ಕ. ಇದು ಸೈಡಿಗೆ ಈ ಕಡೆ ಇಡಂಬ್ರಿ. ಎಲ್ಲ ಸ್ವಲ್ಪ ಇಲ್ಲಿ ನೀರು ಚೆಲ್ ರಜ್ಜಾಯ್ತು. ಆಮ್ಯಾಗ ಇದು ತೊಗೊಳಂಬ್ರಿ. ಇದ್ರೊಳಗೆ ಸ್ವಲ್ಪ ಸಣ್ಣ ಸಣ್ಣ ಓಲ್ ಇದ್ರ ಚಲೋ ಆಕಿತ್ತ. ಇದಕ್ಕೆ ಓಲ್ ಅದು ಏನಿಲ್ರಿ, ಬಟ್ ಹಂಗೆ ಹಾಕಮಂತ. ಏನಪ್ಪ ಅಂದ್ರ ಧನಿಯಾ ಸ್ವಲ್ಪ ತಿಕ್ಕಿ ಹಾಕ್ಬೇಕು. ನಾವು ಸಣ್ಣವರಿದ್ದ ನಮ್ಮ ಮಮ್ಮಿ ಹಿಂಗೆ ಮಾಡ್ತಿದ್ದೀರಿ. ನಾನು ಹಂಗಾಗಿ ನಾನು ಇದೇ ಥರ ಮಾಡಿ ಹಾಕಕತ್ತೀನಿ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಈ ಥರ ಮಾಡಿದ್ರೆ ಒಂದ್ರಾಗ ಎರಡು ಹಾಕೋ ನೋಡ್ರಿ. ಆಹಾ, ಎಷ್ಟು ಸ್ಮೆಲ್ ಬರತ್ತದ ನೋಡ್ರಿ, ಘಮ ಘಮ ಮೆಂತ್ಯದ ಇದ್ರ ಧನಿಯಾದ. ಈ ಥರ ಮಾಡಿ ಒಂದ್ರಾಗ ಎರಡು ಹಾಕೋ ನೋಡ್ರಿ. ಅವಾಗ ಏನೈತಿ, ಸೊ ಇದ್ರ ಮ್ಯಾಗ ಹಾಕಾಕತ್ತೀನಿ ಕೊತ್ತಂಬರಿ ಕಾಳು ಬೀಜ್ರಿ. ಸೊ ಇದ್ರ ಮ್ಯಾಗ ಏನೈತಿ, ಸಣ್ಣಗ ಒಂದು ಲೇಯರ್ ತೆಳು ಪದ್ರ ಇದನ್ನ ಹಾಕಂಬ್ರಿ ಮತ್ತು ಮಣ್ಣನ್ನು. ವಿಡಿಯೋ ಎಷ್ಟು ನಿಮಿಷ ಆಯ್ತು ನೋಡ್ಲಿ, ಎಂತ ಆತನ ಭಾಳ
7 मिनिट झाले.
7 ನಿಮಿಷ ಆಯ್ತು.
हम्म.
ಇದಕ್ಕೇನೈತಿ, ಇನ್ನೊಂದು ಸ್ವಲ್ಪ ನೀರು ಹಾಕೋಣಮ್ರಿ. ಇದಕ್ಕೆ ಸ್ವಲ್ಪ ನೆನಿಬೇಕಲ್ಲ, ಒಂದ್ 2-3 ದಿನ ನೀರು ಜಾಸ್ತಿ ಹಾಕ್ಬೇಕಾಗ್ತದ್ರಿ. ಆಮೇಲೆ ಒಂದಿನ ಬಿಟ್ಟು ಒಂದಿನ ಬಿಟ್ಟು ಹಾಕ್ಬೇಕು. ಡೈರೆಕ್ಟ್ ಆಗೂ ಹಾಕಿದ್ರೆ ಇದಾಗುತ್ತೆ. ಆಯ್ತು ನೋಡ್ರಿ ಫ್ರೆಂಡ್ಸ್, ಅದೊಂಚೂರು ಉಳ್ದೈತಿ. ಇನ್ನೊಂದು ಯಾವ್ದಾರ ಒಂದು ಪಾಟ್ ಹುಡುಕ್ತೀನಿ, ಬಕೆಟ್ನಾಗ ಹಾಕ್ಬೇಕಂತೀನಿ, ನೋಡಮ್ಮಂತ. ಓಕೆ ರೀ, ಈ ವಿಡಿಯೋ ಫುಲ್ ಲೆಂತಿ ಆಗುತ್ತಾ ಫ್ರೆಂಡ್ಸ. ಇವು ಹೆಂಗೆ ಹೆಂಗೆ ಬೆಳಿತಾವ ಹಂಗಂಗೆ ನಿಮಗೆಲ್ಲ ಅಪ್ಡೇಟ್ ಕೊಟ್ಕೊಂತ ಹೋಗ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.